ದೇಶ ಮತ್ತು ರಾಜ್ಯ ಕಂಡ ಪ್ರಾಮಾಣಿಕ ಹಾಗೂ ಧೈರ್ಯವಂತ ದಕ್ಷ IPS ಅಧಿಕಾರಿಗಳಾದ ದಿವಂಗತ ಡಾಕ್ಟರ್ ಕೆ ಮಧುಕರ್ ಶೆಟ್ಟಿಯವರ ಪುಣ್ಯತಿಥಿ ನಿಮಿತ್ತ ಚಳ್ಳಕೆರೆ ಪೊಲೀಸ್ ಠಾಣೆ IPS ಅಧಿಕಾರಿ ಮಧುಕರ್ ಶೆಟ್ಟಿಯವರ ಭಾವಚಿತ್ರ ಕೊಡುಗೆಯಾಗಿ ನೀಡಿ ಅವರಂತೆ ದಕ್ಷತೆಯಿಂದ ಪ್ರಾಮಾಣಿಕವಾಗಿ ಧೈರ್ಯವಾಗಿ ಆದರ್ಶಪ್ರಾಯವಾಗಿ ಕೆಲಸ ಮಾಡಿ ಎಂದು KRS ಪಕ್ಷದ ರಾಜ್ಯ ಸಮಿತಿ ಸದಸ್ಯ ಮಹೇಶ್ ಸಿ ನಗರಂಗೆರೆ ತಿಳಿಸಿ, ನಮ್ಮ KRS ಪಕ್ಷ ದೇಶದ ಸೈನಿಕರಿಗೆ ಹಾಗೂ ರಾಜ್ಯದ ಪ್ರಾಮಾಣಿಕ ಪೊಲೀಸರ ಬಗ್ಗೆ ಗೌರವ ಮತ್ತು ವಿಶ್ವಾಸವಿದ್ದು, ಪೊಲೀಸ್ ಇಲಾಖೆ ದಕ್ಷ ಮತ್ತು ಪ್ರಾಮಾಣಿಕ ಪೊಲೀಸರ ಜೊತೆಗೂಡಿ ಇಲಾಖೆಯ ಬಗ್ಗೆ ಜನರಲ್ಲಿ ಇರುವಂಥ ಕೆಟ್ಟ ಅಭಿಪ್ರಾಯವನ್ನು ಹಾಗೂ ಅಪನಂಬಿಕೆಯನ್ನು ಬದಲಾಯಿಸುವ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಎಂದು ಮನವಿ ಮಾಡಿದರು. ಈ ಹಿನ್ನೆಲೆಯಲ್ಲಿ ಇಂದಿನ ಪೊಲೀಸರಿಗೆ ಮಧುಕರ್ ಶೆಟ್ಟಿರವರ ಆದರ್ಶ ಮತ್ತು ಪ್ರಾಮಾಣಿಕತೆ, ದಕ್ಷತೆ ನೆನಪಿಸುವುದು ಅಗತ್ಯ. ಈ ಸಂದರ್ಭದಲ್ಲಿ ಮಹೇಶ್ ಸಿ ನಗರಂಗೆರೆ, ಮಾರುತಿ ಕಾರ್ಯದರ್ಶಿ ಬಾಲರಾಜ್, ಕೃಷ್ಣಪ್ಪ, ಜಬೀವುಲ್ಲಾ, ಪಾಪಯ್ಯ, ಚಿತ್ತಯ್ಯ, ಶ್ರೀನಿವಾಸ್, ನಾಗಿರೆಡ್ಡಿ, ಮಂಜುನಾಥ್, ಅಂಜಿನಪ್ಪ, ತೇಜಸ್ ಹಾಗೂ ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಇತರರು ಇದ್ದರು.
ಮತ್ತು ಎಲ್ಲಾ ಸಾರ್ವಜನಿಕರ ಹಿತಾಸಕ್ತಿಯ ಮೇರೆಗೆ ಕರ್ನಾಟಕ ಪೊಲೀಸ್ ಅಂತ ಒಂದು ಘನತೆ, ಒಂದು ಗೌರವವನ್ನು ಹೆಚ್ಚಿಸಬೇಕು. ಆ ನಿಟ್ಟಿನಲ್ಲಿ ಇಲಾಖೆ ಇರಬೇಕು ಅನ್ನೋ ಒಂದು ದೃಷ್ಟಿಕೋನದಲ್ಲಿ ಇವರ ಒಂದು ಮಾದರಿ ನಮ್ಮ ಇಲಾಖೆಯಲ್ಲಿ ಎಲ್ಲರೂ ಪಾಲಿಸಬೇಕು. ಇವರ ಒಂದು ಪ್ರಾಮಾಣಿಕತೆ ಮತ್ತು ಧೈರ್ಯವನ್ನ ನೀವೆಲ್ಲರೂ ಅನುಕರಣೆ ಮಾಡಬೇಕು, ಸ್ಫೂರ್ತಿಯಾಗಿ ತೆಗೆದುಕೋಬೇಕು ಅನ್ನೋ ನಿಟ್ಟಿನಲ್ಲಿ ಇವರ ಮಹನೀಯರ ಒಂದು ಫೋಟೋವನ್ನು ದಯವಿಟ್ಟು ನಿಮ್ಮ ಇಲಾಖೆಯಲ್ಲಿ ಇಟ್ಕೋಬೇಕು. ಇವ್ರು ಬರುವಂತಹ ಹೊಸಬರು ಬರುವಂತಹ ಅಥವಾ ಕಿರಿಯರು ಇರುವಂತಹ ಸಿಬ್ಬಂದಿ ವರ್ಗಗಳಿಗೆ ಇವ್ರ ಪ್ರೇರಣೆ ಆಗಲಿ, ನಿಮಗೂ ಪ್ರೇರಣೆ ಆಗಲಿ ಅಂತ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ತಾಲೂಕ್ ಪದಾಧಿಕಾರಿಗಳಾದಂತಹ ಅಧ್ಯಕ್ಷರು ಕೃಷ್ಣಪ್ಪ ಮತ್ತೆ ಪ್ರಧಾನ ಕಾರ್ಯದರ್ಶಿ ಅಂತ ಪಾಪಯ್ಯ ಅವರು, ಬಾಲರಾಜ್ ಅವರು, ಮತ್ತೆ ನಾಗರೆಡ್ಡಿ ಅವರು, ಮತ್ತೆ ಕೆಂಚಪ್ಪ ಅವರು, ಮತ್ತು ಉಪಾಧ್ಯಕ್ಷರಾದಂತಹ ಜಬೀವುಲ್ಲಾ, ಇವರು ಅಂಜನಪ್ಪ ಮತ್ತು ಶ್ರೀನಿವಾಸ್, ಚಿತ್ತಯ್ಯ, ಹೀಗೆ ನಮ್ಮ ತೇಜಸ್ಸು, ನಾವೆಲ್ಲ ಇಲ್ಲೇ ತಾಲೂಕಿನ ಪದಾಧಿಕಾರಿಗಳಾಗಿದ್ದು ಈ ಒಂದು ನಾವು ಸಹ ಇವರ ಪ್ರೇರಣೆಯನ್ನು ಪಡ್ಕೊಂಡು ಯಾವುದೂ ಕಾನೂನು ಬಾಹಿರ ಕೃತ್ಯಗಳು ಸಹ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಶಾಂತಿ ಸುವ್ಯವಸ್ಥೆಯಿಂದ ನಾವು ಇದ್ದೀವಿ. ಇದುವರೆಗೂ ನಾವು ಆ ರೀತಿಯಲ್ಲಿ ಕಾಪಾಡ್ಕೊಂಡು ಬಂದಿದ್ವಿ. ಆದ್ರೆ ಕೆಲವೊಂದು ಸಂದರ್ಭಗಳಲ್ಲಿ ಅದು ನಮ್ಮ ಮೇಲೆ ಕೆಲವೊಂದು ಆ ಸಂದರ್ಭಗಳು ಏನೋ ಗೊತ್ತಿಲ್ಲ, ನಿಮ್ಮ ಇಲಾಖೆಯಲ್ಲಿ ಅದು ಆಗ್ತದೆ, ಬಂದಾಗ ತೆಗೆದುಕೋಬೇಕಾಗುತ್ತೆ. ಆದ್ರೆ ಅಂತ ಸಂದರ್ಭದಲ್ಲಿ ಒಂದಿಷ್ಟು ಪ್ರಾಮಾಣಿಕತೆಯನ್ನು ತೋರಿಸ್ಕೊಳ್ಳಿ. ಯಾವುದೇ ಒಂದು ಸಂದರ್ಭಗಳನ್ನು ಬಂದಂತಾಗ ಪ್ರಾಮಾಣಿಕೆಯಿಂದ, ದಕ್ಷತೆಯಿಂದ ಯಾರೇ ಆಗಿರಲಿ, ನಾವು ಕಾನೂನಿಗೆ ದೊಡ್ಡವರಲ್ಲ, ಯಾರೂ ದೊಡ್ಡವರಲ್ಲ. ಆ ನಿಟ್ಟಿನಲ್ಲಿ ಇವರು ಒಂದು ಪ್ರೇರಣೆ ನಿಮ್ಗಾಗ್ಲಿ ಸಿಗ್ಲಿ. ಇವರ ಒಂದು ಪ್ರಾಮಾಣಿಕತೆಯನ್ನು ನೀವು ನಿಮ್ಮಲ್ಲಿ ಸಹ ಮೈಗೂಡಿಸ್ಕೊಂಡು ಇಲಾಖೆಗೆ ಗೌರವವನ್ನು, ಗಣಿತವನ್ನು ಹೆಚ್ಚಿಸಬೇಕು ಅಂತ ಈ ಮೂಲಕ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ವತಿಯಿಂದ ಚಳ್ಳಕೆರೆ ತಾಲೂಕಿನ ಪದಾಧಿಕಾರಿಗಳು ಮತ್ತು ಎಲ್ಲಾ ಸೈನಿಕರಲ್ಲಿ ನಮ್ಮೊಂದು ಕಳಕಳಿಯಾದಂತಹ ಮನವಿ. ಇವ್ರದ್ದು ಏನಿದೆ 7ನೇ ವರ್ಷದ ಪುಣ್ಯಸ್ಮರಣೆ, ನೆಕ್ಸ್ಟ್ 8ನೇ ವರ್ಷ ಪುಣ್ಯಸ್ಮರಣೆ ಬರೋಷ್ಟೊಳಗೆ ಒಂದಿಷ್ಟು ಬದಲಾವಣೆಗಳನ್ನು ಬರಲಿ ಇಲಾಖೆಯಲ್ಲಿ ಅನ್ನುವಂಥದ್ದು ನಮ್ಮ ಕಳಕಳಿ. ಅದು ಮುಂದೆ ಪರಂಪರೆಯಾಗಿ ಸಹ ಹೀಗೆ ಮುಂದುವರಲಿ. ಒಂದು ಕರ್ನಾಟಕ ಪೊಲೀಸ್ ಅಂದ್ರೆ ಅದಕ್ಕಾದಂಥ ಗೌರವ ಹೆಚ್ಚಾಗಬೇಕನ್ನೋ ಉದ್ದೇಶ ನಮಗಾಗಿ ಈ ಒಂದು ಪುಣ್ಯಸ್ಮರಣೆಯನ್ನು ಮಾಡಿದ್ವಿ. ದಯವಿಟ್ಟು ಇನ್ನು ಉಳಿದಂಥ ಠಾಣೆಗಳಲ್ಲಿಯೂ ಸಹ ಇವರ ಭಾವಚಿತ್ರವನ್ನ ಇಟ್ಟು ಅವರೊಂದು ಸ್ವಲ್ಪ ಅದ್ರ ಬಗ್ಗೆ ನೀವು ಒಂದಿಷ್ಟು ಎಲ್ರಿಗೂ ಒಂದು ವಿಚಾರವನ್ನು ತಿಳಿಸುವಂಥದ್ದಾಗ್ಲಿ ಅಂತ ನಮ್ಮ ಮೂಲಕ ಇದು ವಿಚಾರವನ್ನ ಕೇಳ್ತಾ ಇದ್ವಿ. ಮಾತಾಡ್ತೀರಾ ತಾಲೂಕು ಅಧ್ಯಕ್ಷರು? ಓಕೆ ಸರ್, ಈ ಬಗ್ಗೆ ನಿಮ್ಮ ಏನು ಮಾತಾಡ್ತೀರಾ? ಒಂದು ನಿಮಿಷ.
ಕೊಡ್ತೀನಿ.
ಎಲ್ರಿಗೂ ನಮಸ್ಕಾರ. ಇದು ಮೊದಲಿಗೆ KRS ಪಾರ್ಟಿಯವರಿಗೆ ಧನ್ಯವಾದ ಹೇಳಲಿಕ್ಕೆ ಬಯಸ್ತೀನಿ. ಏನಕ್ಕಂದರೆ ಈ ಪ್ರಸ್ತುತ ದಿನಮಾನಗಳಲ್ಲಿ ಯಾವುದೋ ಹೀರೋಗಳು ಇನ್ನೊಬ್ಬರನ್ನ ಸೆಲೆಬ್ರಿಟಿಗಳನ್ನ ಬರ್ತಡೇ ಮಾಡ್ತಾರೆ. ಅಂಥ ವಿಚಾರದಲ್ಲಿ ನಮ್ಮ ಇಲಾಖೆಯ ಹೆಮ್ಮೆ ಮತ್ತು ಘನತೆ ಗೌರವವನ್ನು ಹೆಚ್ಚಿಸಿದಂಥ ಶ್ರೀ ಮಧುಕರ್ ಶೆಟ್ಟಿ IPS ಸಾಹೇಬರು ಇವತ್ತು ನಮ್ಮ ಮಂದಿಗಿಲ್ಲ. ಅವರು ಇಲ್ಲ ಅಂದ್ರೂ ಕೂಡ ಒಬ್ಬ ಅಧಿಕಾರಿ ಫೋಟೋ ಇಟ್ಟು ಪೂಜೆ ಮಾಡ್ತು ಅಂದ್ರೆ ಅವ್ರ ಆದರ್ಶಗಳು ನಮ್ಮ ಜೊತೆಗೆ ಇನ್ನೂ ಇದ್ದಾವೆ. ಅವ್ರ ಆದರ್ಶಗಳನ್ನು ನಾವು ಪಾಲನೆ ಮಾಡಬೇಕು. ಆ ಪಾಲನೆ ಮಾಡುವ ನಿಟ್ಟಿನಲ್ಲಿ ಏನು ನೀವು ಕಳಕಳಿ ಇದೆ, ನೀವು ಸೈನಿಕರಂತ ಹೇಳ್ಕೊಂತೀರಿ, ನಾವು ಕೂಡ ಯೂನಿಫಾರ್ಮ್ ಹಾಕಿದ್ದು ಪೊಲೀಸರಾಗಿದ್ದೀರಿ. ನಾನು ಮಹೇಶ್ ಅವ್ರಿಗೆ ಕೇಳ್ತಿದ್ದೆ ಯಾಕೆ ಟಿ ಶರ್ಟ್ ಹಾಕ್ತೀರಾ ಅಂತ, ಯೂನಿಫಾರ್ಮಿಟಿ ಇರಲಿ ಅಂತ ಹೇಳ್ಬಿಟ್ಟು ಟಿ ಶರ್ಟ್ ಹಾಕ್ತೀವಿ ಅಂತ ಹೇಳ್ತಿದ್ರು ಅವರು. ಸೊ ನೀವು ಕೂಡ ಈ ಶಾಂತಿ ಮತ್ತು ಸುವ್ಯವಸ್ಥೆ ಕಾಪಾಡೋ ವ್ಯವಸ್ಥೆಯಲ್ಲಿ ನೀವು ಕೂಡ ನಮಗೆ ಯಾವತ್ತೂ ಕೂಡ ಸಹಕಾರ ಮಾಡ್ರಿ ಅಂತ ಕೇಳ್ಕೊಳ್ತಾ, ಮಹನೀಯರ ಫೋಟೋ ಇಟ್ಟು ಪೂಜೆ ಮಾಡಿದ್ರೆ ನಮಗೂ ಕೂಡ ಖುಷಿ ಅನಿಸ್ತದೆ. ಇದು ಫೋಟೋ ಇಡ್ಬೇಕನ್ನೋದು ಇದು ಮೊನ್ನೆ ಹಿರಿಯ ಅಧಿಕಾರಿಗಳಿಂದ ನಮ್ಮ ಕಡೆ ಬಂದ್ರೆ ಇಲ್ಲ, ನಾವು ಸ್ವಂತವಾಗಿ ಕೂಡ ನಮ್ಮ ಮನೇಲಿ ಇಟ್ಕೋತೀವಿ ಇವತ್ತಿಂದ. ನೀವು ನಮಗೆ ಪ್ರೇರಣೆ ಆಗಿದ್ದೀರ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಧನ್ಯವಾದ.
ಶಿವರಾಜ್ ಸರ್, ಶಿವರಾಜ್ ಸರ್ ಮಾತಾಡಿ ಸರ್.